Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ, ಬಂದೆ ಹಾಗೆ ಅಂಗಡಿಗೆ ನೋಡೋಣ ಅಂತ, ಯಾವ ಥರ ಇದೆ ಹೇಗಿದೆ ಬೆಲೆಗಳೆಲ್ಲ ತಗೊಳ್ಳೋಣ ಅಂತ. ಬಟ್ ಬೆಲೆ ಅಂತೂ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಾ ಯಾ ಏನು ಹೇಳೋದಂತಾನೆ ಬೇಜಾರಾಗ್ತಾಯಿದೆ ನನ್ನ ವ್ಯೂವರ್ಸ್ಗೆ, ಅಷ್ಟೊಂದು ಬೆಲೆ ಜಾಸ್ತಿ ಆಗಿದೆ. ಇಲ್ಲಿ ನೋಡಿ, ಇದು ಐವತ್ತೆರಡು ಗ್ರಾಮ್ ಇದೆ, ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ ಅಲ್ವಾ? ಇದು ತಗೋಬೇಕು ಅಂದರೆ ಈಗ ಹತ್ತತ್ರ ಹತ್ತತ್ರ ಎಷ್ಟು ಲಕ್ಷ ಆಗುತ್ತೆ ಹೇಳಿ ನೋಡೋಣ. ಹತ್ತತ್ರ ನಾಲ್ಕೂವರೆಯಿಂದ ಐದು ಲಕ್ಷ ಆಗುತ್ತೆ ಅದು ತಗೋಬೇಕು ಅಂದರೆ. ಇಲ್ಲಿ ನೋಡಿ, ಇದು ಜುಮ್ಕಿ ಕಲೆಕ್ಷನ್ಸು. ಇದು ದೊಡ್ಡ ಜುಮ್ಕಿ ಮೇಲೆ ನಂಗೆ ತುಂಬ ಇಷ್ಟ ಆಯಿತು. ಆ ದೊಡ್ಡ ಜುಮ್ಕಿನೇ ಟೂ ಲ್ಯಾಕ್ ಹೇಳ್ತಾ ಇದ್ದಾರೆ. ಏನು ತಗೊಳ್ಳೋದು ಫ್ರೆಂಡ್ಸ್, ಒಂದು ಒಂದಕ್ಕಿಂತ ಒಂದು ಒಂದಕ್ಕಿಂತ ಬೆಲೆ ಜಾಸ್ತಿ ಹಾಕ್ಕೊಂಡು ಹೋಗ್ತಾನೇ ಇದೆ. ಬೆಲೆ ಅಂತೂ ಗಗನಕ್ಕೆ ಏರಾಯಿತು. ಇದು ನೋಡಿ, ನೈನ್ಟೀನ್ ಗ್ರಾಮ್ ಇದೆಯಂತೆ ಈ ಚೈನು. ಒಂಥರ ನೋಡೋಕ್ಕೆ ದೊಡ್ಡ ದೊಡ್ಡದಾಗಿ ದಪ್ಪ ದಪ್ಪ ಅನ್ನಿಸ್ತದೆ, ಬಟ್ ಬೇರೆ ನೈನ್ಟೀನ್ ಗ್ರಾಮು. ಈಗ ಒಂದು ಗ್ರಾಮ್ ಬಂದು ಎಂಟು ಸಾವಿರ ಎಂಟು ಸಾವಿರದ ನಾನ್ನೂರು ರೂಪಾಯಿ ಇದೆಯಂತೆ, ನೈನ್ ಒನ್ ಸಿಕ್ಸು. ವೇಸ್ಟೇಜ್ ಕೂಲಿ ಎಲ್ಲ ಸೇರಿದ್ರೆ ನೈನ್ ತೌಸಂಡ್ ಆಗೋಯ್ತು. ನನಗೆ ಇದು ತುಂಬ ಇಷ್ಟ ಆಯಿತು ಈ ಡಿಸೈನು, ಸರಿ ನೋಡೋಣ ಅಂಥೇಳಿ ಇಟ್ಟಿದ್ದೀನಿ. ಬಟ್ ಈಗ ನನಗೇನಂದರೆ ಈಗ ಇಷ್ಟೊಂದು ಹೈ ಬೆಲೆ ಆಗೋಯ್ತಲ್ಲ ಅಂತ ಅದೊಂದು ಫೀಲ್ ಆಗಿಬಿಟ್ಟಿದೆ. ಬಟ್ ಒಂದು ಕಡೆ ಸಂತೋಷ ಕೂಡ, ನಾವು ಅವಾಗ ಹುಷಾರಾಗಿ ಒಡವೆಗಳೆಲ್ಲ ಸೇರಿಸಿದ್ದಕ್ಕೆ ಸರಿ ಸರಿ ಹೋಯಿತು ಅಂತ ಒಂದು ಸಮಾಧಾನ ಕೂಡ. ಫ್ರೆಂಡ್ಸ್, ನಾನು ಏನು ಹೇಳ್ತೀನಿ ಅಂದರೆ, ಹೆಣ್ಮಕ್ಳೇ ಇರಲಿ ಗಂಡು ಮಕ್ಕಳೇ ಇರಲಿ ಯಾರೇ ಇರಲಿ, ಇವಾಗಿಂದ ನಾವು ಒಡವೆ ಸೇರಿಸಿದ್ರೇ ಫ್ಯೂಚರಲ್ಲಿ ನಾವು ಭಯ ಇಲ್ದಿರ ಇರಬಹುದು. ಒಡವೆ ಆಗಲಿ ದುಡ್ಡಾಗಲಿ ವೆರಿ ಇಂಪಾರ್ಟೆಂಟ್. ಯಾರಿಗ್ಯಾರೂ ಆಗಲ್ಲ, ನಾನು ಹೇಳ್ತೀನಿ ನೋಡಿ, ಯಾರಿಗ್ಯಾರೂ ಆಗೋದಿಲ್ಲ. ಅದೆಲ್ಲ ಸುಮ್ಮನೆ ಮಾತು. ಅವ್ರು ಆಗ್ತಾರೆ ಫ್ಯೂಚರಲ್ಲಿ, ಇವ್ರು ಆಗ್ತಾರೆ, ಇವ್ರು ನೋಡ್ತಾರೆ, ಅವ್ರು ನೋಡ್ತಾರೆ, ನಮ್ಮ ಮಕ್ಕಳನ್ನ ಇವ್ರು ಕಾಪಾಡ್ತಾರೆ. ಅದೆಲ್ಲ ನೀವು ಯಾವ ಕಾರಣಕ್ಕೂ ಥಿಂಕ್ ಮಾಡ್ಕೋಬೇಡಿ. ನಮಗೆ ನಾವೇ ಅಲ್ಲ. ಈಗಿಂದನೇ ಹುಷಾರಾಗಿ ಹೆಣ್ಮಕ್ಳು ಬಿಡು, ಈಗ five years six years ten years ಅಂತ ಯಾಮರ್ಬೇಡಿ. ಇವಾಗಿಂದನೇ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಇಟ್ಕೊಂಬಿಡಿ. ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಬೆಲೆಗಳಾಗುತ್ತೆ. ನೀವು ಇವಾಗಿಂದ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಎಲ್ಲವನ್ನ ಸೇವ್ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ಗೌರವದ ಸಂಕೇತ ಕೂಡ ಹೌದು. ನೆಕ್ಸ್ಟ್ ಬಂದು ನಿಮ್ಮ ಮಕ್ಕಳ ಎಜುಕೇಷನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವು ಬ್ಯಾಂಕಲ್ಲಿ ಇಟ್ಟು ಕೂಡ ನೀವು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯೂಸ್ ಮಾಡ್ಕೋಬೋದು. ಮಕ್ಕಳನ್ನ ಒಂದು ಡಾಕ್ಟ್ರೋ ಇಂಜಿನಿಯರೋ ಏನೋ ಒಂದು ಮಾಡಬೇಕು ಅಂದರೆ ನಮ್ಮ ಹತ್ರ ಏನಿರಬೇಕು, ದುಡ್ಡಿರಬೇಕು. ದುಡ್ಡಿಲ್ಲ ಅಂದರೆ ಕೂಡ ಗೋಲ್ಡ್ ಇರಬೇಕು. ಅದಕ್ಕೆ ನಾವೇನು ಮಾಡಬೇಕು, ಸೇವಿಂಗ್ ಮಾಡಬೇಕು. ಅದು ಯಾವ ಥರ ಮಾಡೋದು ಅನ್ನೋದನ್ನ ಟ್ರಿಕ್ಸ್ನ ನೀವು ಕಲ್ತ್ಕೊಳ್ಳಿ. ತುಂಬ ಈಸಿ ಆ್ಯಂಡ್ ಸಿಂಪಲ್. ಏನಿಲ್ಲ, ಮನಸ್ಸಿನ ದೃಢತೆಯೇ ಎಲ್ಲದಕ್ಕೂ ಕಾರಣ. ನಾವು ಸ್ಟ್ರಾಂಗ್ ಆಗಿದ್ದರೆ ಏನು ಬೇಕಾದರೂ ಸಾಧಿಸ್ಬೋದು. ವೀಕ್ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಸುಮಾರು ಜನ ಒಂದು ಅಂತ ಅನ್ಕೋತಾ ಇರ್ತಾರೆ, ನಮ್ಮನೆಗೂ ಬರ್ತಾ ಇರ್ತಾರೆ.
ಆಗೋದೇ ಇಲ್ಲ, ನನ್ನ ಕೈಯಲ್ಲಿ ಸೇರ್ಸೋಕ್ಕಾಗಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಆಗಲ್ಲ ಅನ್ನೋ ಮಾತೇ ಬರುತ್ತೆ. ನಾನು ಬೆಳಗ್ಗೆ ಕೂಡ ಹೇಳ್ತಾ ಇದ್ದೆ, ಆಗಲ್ಲ ಅನ್ನೋ ಮಾತನ್ನು ಫಸ್ಟು ತೆಗೆದು ಪಕ್ಕಕ್ಕೆ ಇಟ್ಬಿಡಿ, ಆಗುತ್ತೆ ಅಂತ ಡಿಸೈಡ್ ಮಾಡಿ. ಆಗುತ್ತೆ ಅಂದರೆ ಆಗುತ್ತೆ, ಆಗಲ್ಲ ಅಂದರೆ ಆಗಲ್ಲ. ಎಲ್ಲದಕ್ಕೂ ನಮ್ಮ ಮನಸ್ಸೇ ಕಾರಣ. ಫ್ರೆಂಡ್ಸ್, ಎಲ್ಲರೂ ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಗೋಲ್ಡ್ ಪರ್ಚೇಸ್ ಮಾಡಿ. ಇವಾಗ ನೆಕ್ಸ್ಟ್ ಇಯರ್ ರೀಚ್ ಆಗೋದ್ರೊಳಗಡೆ confirm ten thousand ten thousand confirm ಒಂದು ಗ್ರಾಮ್ ಆಗೇ ಆಗುತ್ತೆ. ನೀವು ಬೇಕಾದರೆ ಬರೆದಿಟ್ಕೊಳ್ಳಿ. ಈಗಲೇ ನೈನ್ ತೌಸಂಡ್ ಆಗೋಯ್ತು. ಅದಕ್ಕೆ ಹೇಳೋದು, ನಾನು ಗೋಲ್ಡ್ ಸೇವಿಂಗ್ ಮಾಡೋವಾಗೆಲ್ಲ ಒಂದು ಗ್ರಾಮು ಮೂರು ಸಾವಿರ ಇತ್ತು, ವೇಸ್ಟೇಜ್ ಕೂಲಿ ಎಲ್ಲ ಸೇರಿ ಮೂರು ಸಾವಿರ ಇತ್ತು. ಈಗ ಎಷ್ಟಿದೆ? ಒಂದು ಗ್ರಾಮ್ ನೈನ್ ತೌಸಂಡ್ ಇದೆ. ಹತ್ತತ್ರ ನನಗೆ ಎಷ್ಟು ಒಂದು ಗ್ರಾಮ್ ಮೇಲೆ ಉಳಿತಾಯ ಆಯಿತು ನೀವೇ ಯೋಚನೆ ಮಾಡಿ. ಆರು ಸಾವಿರ ರೂಪಾಯಿ ನನಗೆ ಒಂದು ಗ್ರಾಮ್ ಮೇಲೆ ಉಳಿತಾಯ ಆಯಿತು ಅಲ್ವಾ? ಇದು ಸೇವಿಂಗ್. ಈ ಥರನೇ ನಾವು ಗೋಲ್ಡ್ ಸೇವಿಂಗ್ ಮಾಡ್ಕೊಂಡು ಬರ್ತಾ ಇದ್ದರೆ ನಮ್ಮ ಫ್ಯೂಚರಲ್ಲಿ ನಮ್ಮ ಮಕ್ಕಳನ್ನ ಒಳ್ಳೆ ಎಜುಕೇಷನ್ ಕೊಡೋದಕ್ಕೆ ಅಥವಾ ಫಾರಿನ್ ಕಳ್ಸೋದಕ್ಕೋ ಅಥವಾ ಏನಕ್ಕೋ, ಮದುವೆ ಎಲ್ಲ ಸೆಕೆಂಡ್ರಿ, ನಾವು ಮದುವೆ ಬಗ್ಗೆ ಮಾತಾಡ್ತಾನೆ ಇಲ್ಲ. ಫಸ್ಟ್ ಆಫ್ ಆಲು ಮದುವೆ ಎಲ್ಲ ಸೆಕೆಂಡ್ರಿ. ಫಸ್ಟ್ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೇ ನಮ್ಮ ಮಕ್ಕಳನ್ನ ಆಮೇಲೆ ಮದುವೆ ಅನ್ನೋ ವಿಷಯ ಟಾಪಿಕ್ಕೇ ಮಾತಾಡಬೇಕು. ಮಕ್ಕಳಿಗೆ ಒಳ್ಳೆ ಎಜುಕೇಷನ್, ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂದರೆ ನಾವು ಈಗಲಿಂದನೇ ಮನಿ ಸೇವಿಂಗ್ ಮಾಡಬೇಕು, ಗೋಲ್ಡ್ ಪರ್ಚೇಸ್ ಮಾಡಿ ಸೇವಿಂಗ್ ಅಂತ ಇಟ್ಬಿಡಬೇಕು. ಆಗ ಬಂದು ನಿಮಗೆ ತುಂಬ ಯೂಸ್ಫುಲ್ ಆಗ್ತಾ ಇರುತ್ತೆ. ನೋಡಿ, ಮಕ್ಕಳು ಕೂಡ ಚಿಕ್ಕ ಚಿಕ್ಕದಾಗಿದೆ, ರಿಂಗ್ಸ್ ಎಲ್ಲ ತುಂಬ ಇದ್ದಾವೆ ಇವ್ರ ಹತ್ರ. ನೋಡಿ, ಎಲ್ಲ two grams, two and half grams, three grams. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ಸ್ಟೋನ್ಸ್ದು ಎಲ್ಲನೂ ಇದೆ. ನಿಮ್ಗೆ ಯಾವ ಬೇಕೋ ಆ ಡಿಸೈನ್ಸ್ ಎಲ್ಲ ಸೆಲೆಕ್ಷನ್ ಮಾಡ್ಕೋಬಹುದು. ನನಗೆ ಗೊತ್ತಿರೋ ಪ್ರಕಾರ ಗಟ್ಟಿ ಒಡವೆಗಳನ್ನ ನೀವು ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಿಂದ ಫ್ಯೂಚರ್ಗೆ ತುಂಬಾ ಒಳ್ಳೆಯದು. ಆದಷ್ಟು ಗಟ್ಟಿ ಒಡವೆಗಳನ್ನ ನೋಡಿ ಪರ್ಚೇಸ್ ಮಾಡಿ, ಸೇವಿಂಗ್ ಮಾಡಿ. ನಿಮ್ಮ ಮನೇಲಿ ಇಕ್ಕಕ್ಕಾಗಿಲ್ಲ ಅಂದರೆ ನೀವು ಬ್ಯಾಂಕ್ ಲಾಕರ್ಗಳಲ್ಲಿ ಕೂಡ ನೀವು ಸೇವಿಂಗ್ ಮಾಡ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ಚೆನ್ನಾಗಿದ್ದಾವೆ, ಒಂದು ಒಂದಕ್ಕಿಂತ ಡಿಸೈನ್ಸ್ ಅಂತೂ ಅಮೇಝಿಂಗ್. ನೋಡೋಣ ನೆಕ್ಸ್ಟ್ ಬಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನು ಪರ್ಚೇಸ್ ಮಾಡಬೇಕು ಅಂತ ಗೆಸ್ ಮಾಡಿ ಇಟ್ಕೊಂಡಿದ್ದೀನಿ ಮೈಂಡಲ್ಲಿ, ಬಂದು ನಾನು ನಿಮಗೆ ಹಾಕ್ತೀನಿ. ನನ್ನ ಮನಿ ಸೇವಿಂಗ್ ಬಂದು ಒನ್ ಇಯರ್ ಮನಿ ಸೇವಿಂಗ್ ಚಾ ಚಾಲೆಂಜ್ ಬಂದು ನಾಳೆಗೆ ಮುಗಿಯುತ್ತೆ. ನನ್ನ ಹತ್ರ ಎಷ್ಟು ಅಮೌಂಟ್ ಇದೆ ಅಂತ ನಾನು ನಿಮಗೆ ವೀಡಿಯೋ ಮುಖಾಂತರ ತೋರಿಸಿ ನೆಕ್ಸ್ಟ್ ಒಡವೆ ಅಂಗಡಿಗೆ ನಾನು ಹಾಗೆ ಹೋಗ್ತೀನಿ. ಹೋಗಿ ನಾನು ಏನು ಪರ್ಚೇಸ್ ಮಾಡ್ತೀನಿ ಅನ್ನೋದೊಂದು ಗೆಸ್ಸಿಂಗು, ಅದು ನೀವು ನಿಮಗೆ ಸರ್ಪ್ರೈಸಾಗಿ ಇಟ್ಟಿರ್ತೀನಿ. ನೀವು ಗೆಸ್ಸಿಂಗ್ ಮಾಡಿ ನಾನು ಏನು ಮಾಡಬಹುದು, ಏನು ತಗೋಬಹುದು ಅಂತ ನೀವು ಗೆಸ್ಸಿಂಗಲ್ಲೇ ಇರಿ. ನಾನು ನಿಮಗೆ ಖಂಡಿತ ವೀಡಿಯೋ ಬಂದೇ ಬರುತ್ತೆ. ಮತ್ತು ಈ ಚೈನ್ ಬಂದು ಅದು ದಾರ ಫುಲ್ಲು ಸುತ್ಕೊಂಡ್ಬಿಟ್ಟಿದೆ. ಇದು ನಮ್ಮಮ್ಮ ಕೊಟ್ಟಿರ್ತಕ್ಕಂತಹ ಚೈನು. ಸರಿ, ಇದು ಹಾಕ್ಬಿಟ್ಟು ಬೇರೆ ತಗೊಳ್ಳೋಣ ಅಂತ ನೋಡಿದೆ ಫ್ರೆಂಡ್ಸ್, ನನಗೆ ಯಾಕೋ ಇದು ಹಾಕೋಕ್ಕೆ ಮನಸ್ಸು ಬಂದಿಲ್ಲ. ಯಾಕಂದರೆ ಅದೊಂದು ಸೆಂಟಿಮೆಂಟ್ ನನಗೆ.
ಮತ್ತೆ ಅದು ರಿಟರ್ನ್ ತಗೊಂಬಿಟ್ಟೆ. ಇಲ್ಲಿ ನೋಡಿ, ಇದು ಗಣೇಶ ವಿಗ್ರಹ, ಗಣೇಶ ಲಕ್ಷ್ಮೀ ಸರಸ್ವತಿ ಇರ್ತಕ್ಕಂಥದ್ದು ಬೆಳ್ಳಿದು. ನೀವು ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅಂದರೆ ಕೂಡ ಈ ಥರ ತಗೊಂಡು ನೀವು ಮಾಡೋದ್ರಿಂದ ಚೆನ್ನಾಗೂ ಇರುತ್ತೆ. ಅಥವಾ ನಿಮ್ಮ ಮನೇಲಿ ಇಟ್ಕೋಬೇಕು ಅಂದರೆ ಕೂಡ ನೀವು ತಗೋಬೋದು, ಅಥವಾ ದೇವ್ರ ಮನೇಲಿ ಇಟ್ಕೋಬೇಕು ಅಂತ ಕೂಡ ನೀವು ತಗೋಬಹುದು, ದೇವ್ರ ಮನೇಲಿ ಇಟ್ಬೇಕು ಅಂತ. ನೋಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಷನ್ ಮಾಡ್ಬೋದು. ಇದು ಒಂಥರ ಸೇವಿಂಗೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಅಷ್ಟಲಕ್ಷ್ಮಿ ಇದದು ಆ ಕಡೆ ಇರ್ತಕ್ಕಂಥದ್ದು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next.